Hi friends, welcome to my K S Y inform YouTube channel. Yes, ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಗಿನ ತಿಂಡಿಗೆ ಪತ್ರೊಡೆ ಫ್ರೈನ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಮಳೆಗಾಲದಲ್ಲಿ ಮಾತ್ರ ಅಲ್ಲ, ಇವಾಗಲೂ ಮಾಡ್ಕೋಬೋದು. ಕೆಸುವಿನ ಎಲೆಯ ಹಿಂದಿನ ದಂಟನ್ನ ಈ ಥರ ಸ್ಲೈಸಾಗಿ ತೆಗೆದ್ಬಿಟ್ಟು ನೀಟಾಗಿ ಮೇಲ್ಗಡೆ ಸ್ವಲ್ಪ ಲಟ್ಟಿಸ್ಕೊಳ್ಳಿ, ಅಂದರೆ ತೆಳುವಾಗುತ್ತೆ. ಅದಾದಮೇಲೆ ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟು, ಅದಕ್ಕೆ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ಳಿ. ಅದಕ್ಕೆ ಅಚ್ಚ ಖಾರದ ಹುಡಿ ಒಂದೂವರೆ ಟೀ ಸ್ಪೂನ್ ಆಗುವಷ್ಟು, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಧನಿಯಾ ಹುಡಿನ ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹುಡಿನ ಹಾಕ್ಕೊಳ್ಳಿ. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ, ರುಚಿಗೆ ಬೇಕಾದಷ್ಟು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣಿನ ರಸದಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಅದಾದಮೇಲೆ ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಬೆಲ್ಲ, ಇವೆಲ್ಲನೂ ಹಾಕಿ ಹುಣಸೆ ಹಣ್ಣಿನ ರಸದಲ್ಲಿ ನೀಟಾಗಿ ಕಲಸ್ಕೊಂಡ್ಬಿಡಿ. ಯಾಕಂದರೆ ನಿಂಬೆ ಹಣ್ಣಿನ ಹುಳಿ ಸಾಕಾಗಲ್ಲ, ಸೊ ಹಾಗಾಗಿ ಈ ಹುಣಸೆ ಹಣ್ಣಿನ ಹುಳಿನೇ ಹಾಕ್ಕೋಬೇಕು. ನೀಟಾಗಿ ಎಲ್ಲನೂ ಕಲಸ್ಕೊಂಡು ಅದಾದಮೇಲೆ ಈ ಕೆಸುವಿನ ಎಲೆ ಮೇಲೆ ಈ ಥರ ಸವರಬೇಕು. ನೀಟಾಗಿ ಈ ಥರ ತೆಳುವಾಗಿ ಸವರ್ಬಿಟ್ಟು ಮತ್ತೆ ಒಂದು ಎಲೆ ಈ ಥರ ಮುಚ್ಚಿಬಿಟ್ಟು ಅದರ ಮೇಲ್ಗಡೆಯೂ ಸ್ವಲ್ಪ ಸವರ್ಬಿಟ್ಟು ಬದಿಯೆಲ್ಲ ಇದನ್ನು ಒಳಗೆ ಹಾಕಿ ಬದಿಗಳನ್ನ ಹಾಕ್ಬಿಟ್ಟು ರೋಲ್ ಮಾಡ್ಕೋಬೇಕು. ಈ ಥರ ರೋಲ್ ಮಾಡಿದ ಮೇಲೆ ಅದನ್ನು ಒಂದು ಫಿಫ್ಟೀನ್ ಮಿನಿಟ್ಸ್ ಸ್ಟೀಮ್ ಮಾಡಬೇಕು, ಬೇಯಿಸ್ಕೊಬೇಕು. ಅದಾದಮೇಲೆ ತೆಗೆದು ನಾವು ಕಟ್ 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 ಮಾಡಿಬಿಟ್ಟು ಸ್ಲೈಸ್ ಮಾಡಿಬಿಟ್ಟು ತವಾದ ಮೇಲೆ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಎಳ್ಳು ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಎಣ್ಣೆ ಹಾಕ್ಬಿಟ್ಟು, ಇಲ್ಲಾಂದರೆ ಹಾಗೇನು ಎಣ್ಣೆ ಹಾಕಿ ತವ ಫ್ರೈ ಮಾಡಿದರೆ ಆಯಿತು, ಪತ್ರೊಡೆ ರೆಡಿ ಆಗುತ್ತೆ. ನೀವು ಇದನ್ನು ಮುಂಚಿನ ದಿನ ಮಾಡಿಟ್ಟರೆ ಬೆಳಿಗ್ಗೆ ಫ್ರೈ ಮಾಡ್ಕೋಬೋದು. ಮುಂಚಿನ ದಿನ ಬೇಯಿಸಿಟ್ರಿ ಅಂದರೆ ಬೆಳಿಗ್ಗೆ ಟೈಮ್ ಇರಲ್ಲ ನೋಡಿ, ಆವಾಗ ಈ ಥರ ಫ್ರೈ ಮಾಡಿಬಿಟ್ಟು ಚಹಾ ಜೊತೆ ತಿನ್ಬೋದು. ಟೇಸ್ಟಿಯಾಗಿರುತ್ತೆ ಈ ಥರ ಪತ್ರೊಡೆ ಮಾಡಿದರೆ. ನೀವು ಟ್ರೈ ಮಾಡಿ.